ಹಾಗೆ ಗೋವುಗಳಿಗೆಲ್ಲ ಆನಂದ ಹೊರಗೆ ಹೋಗ್ತಿದ್ದೆ. ಅದು ಒಂದು ದನ, ಒಂದು ಎತ್ತು ಮೇಯ್ಲಿಕ್ಕೆ ಅಂತ ಅವ್ರ ಮನೆಯಿಂದ ಹೋಗ್ತಾ ಇತ್ತಂತೆ. ಹೋಗ್ತಾ ಇರುವಾಗಲೇ ಸಣ್ಣ ಕೂಸು, ಸಣ್ಣ ಕೂಸು ಏನ್ ಮಾಡಿದ್ರಂತೆ, ಹೋದ್ರು. ಹೋಗಿ ಅದರ ಬಾಲ ಹಿಡಿದು ಬಿಟ್ರಂತೆ. ಬಾಲ ಹಿಡ್ಕೊಂಡು ಹೊರಟೋದ್ರು. ಹೊರಟೋದ್ರು. ಪುಚ್ಚಾಂತ ಮಚ್ಚಮವಲಂಬ್ಯ ಕದಾಚಿದೇಶಃ ಪ್ರಾತರ್ವ್ರಜಾನ್ ವ್ರಜತ ಏವ ನಿಜರ್ಷಭಸ್ಯ ಪ್ರಾಯಾತ್ ಪ್ರಿಯಸ್ಯ ಸಹಸಾ ಸ್ವಜನೈರದೃಷ್ಟೋ ನಾನಾವನೇಶು ಚರತಶ್ಚರತಸ್ತ್ರಿಣಾಮಿ. ಆ ಎತ್ತಿ ಅಂತದ್ದು ಬೆಳಗಿನಿಂದ ಹಿಡ್ಕೊಂಡಿದ್ರೆ ಅದು ಏನು ಮಾಡಿಲ್ಲಂತೆ, ಓದಿಲಿಲ್ಲ ಏನಿಲ್ಲ, ಹಾಗೆ ಕರ್ಕೊಂಡು ಹೋಗಿದೆ ಅಂತದ್ದು. ಕರ್ಕೊಂಡು ಹೋಗಿದೆ, ಎಲ್ಲ ಕಡೆ ಓಡಾಡಿತಂತೆ. ಬೆಳಿಗ್ಗೆ ಹೋಯ್ತು, ಬೆಳಿಗ್ಗೆ ಹೋಗಿ ಸಾಯಂಕಾಲದ ತನಕ ಎಲ್ಲ ಅನೇಕರು ನೋಡಿದ್ರಂತೆ. ನೋಡಿದವರೆಲ್ಲ ಹೇಳ್ತಿದ್ರಂತೆ, ಏನೋ ವಾಸುದೇವ್ ಹೀಗೆ ಬಂದಿದ್ಯಲ್ಲ. ಎಲ್ರಿಗೂ ಏನಿಲ್ಲ, ಸುಮ್ಮನೆ ನಗ್ತಾ ಇತ್ತಂತೆ ಕೂಸಷ್ಟೇ, ಏನು ಮಾತಾಡ್ತಾ ಇರಲಿಲ್ಲ, ಉತ್ತರವೇ ಇಲ್ಲ. ಹೀಗೆಲ್ಲ ಅದಕ್ಕೆ ಮಗು ಎಲ್ಲಿ ಅಂತ ಮನೆ ತುಂಬ ಹುಡುಕಾಡಿದ್ರಂತೆ. ಏನಾದ್ರೂ ಆಟ ಆಡ್ಲಿಕ್ಕೆ ಅಲ್ಲಿ ಇಲ್ಲಿ ಬಚ್ಚಿಟ್ಕೊಂಡಿದ್ಯೋ ಏನು ಅಂತ ಮನೆ ತುಂಬ ಹುಡುಕಿದ್ರು, ಬಾವಿಗೆ ಬಿತ್ತೋ ಏನೋ ಅಂತ ಅಲ್ಲೆಲ್ಲ ಹುಡುಕಿದ್ರಂತೆ. ಎಲ್ಲೆಲ್ಲಿ ಹುಡುಕಿದ್ರು ಸಿಗ್ತಾ ಇಲ್ಲ. ಕೊನೆಗೆ ಎಲ್ಲಿ ಹೋಯ್ತೋ ಎಲ್ಲಿ ಹೋಯ್ತೋ ಅಂತ ಅನ್ಕೊಳ್ತಿದ್ದಾರೆ. ಯಾರೋ ಬರುವವರು ಆ ಕೂಸಲ್ಲಿ ಹೋಗ್ತಾ ಇತ್ತು, ಎತ್ತಿನ ಬಾಲ ಹಿಡ್ಕೊಂಡಿತ್ತು ಅಂತ ಹೇಳಿದ್ರಂತೆ. ಎಲ್ಲಿ ಅಂತ ಹುಡುಕೋದು ಅಂತ ಲೀಲಾಂತರೋತಿ ಗೃಹಾಂತರಗೋನು ಬಾಲಃ ಕೂಪಾಂತರೇನು ಪತಿತ ಪ್ರಕೃತಿ ಸ್ವತಂತ್ರ ಇತ್ತಂ ವಿಚಿಂತ್ಯ ಸಮೋಹ ಸ್ವಜನೋ ವಿಮೃಗ್ಯ ಹಂತಾನ ವೀಕ್ಷ್ಯ ತನಯಂ ಹೃದಯ ತಾಪಮಾಪ. ಬಹಳ ಹೃದಯದಲ್ಲಿ ನೊಂದ್ರಂತೆ, ಅಯ್ಯೋ ನನ್ನ ಕೂಸು ಎಲ್ಲಿ ಹೋಯ್ತು ಏನ್ ಕಥೆನೋ ಅಂತ. ಇಷ್ಟು ನೋಡ್ತಾ ಇರುವಾಗ್ಲೇನೆ ಇನ್ನೂ ಸಣ್ಣ ಕೂಸದು, ಆ ಸಣ್ಣ ಕೂಸು ಹೋಗಿ ಒಂದು ವರ್ಷ ಅಷ್ಟೇ ಏನದಕ್ಕೆ, ಒಂದು ವರ್ಷ ಆಗಿದೆ, ಒಂದು ವರ್ಷ ತುಂಬಿದೆ. ಆಗ್ಲೇನೆ ಆ ಎತ್ತಿನ ಬಾಲ ಹಿಡ್ಕೊಂಡು ಸಾಯಂಕಾಲದ ಹೊತ್ತಿಗೆ ಯತ್ಸಾಯ ಮೈಕ್ಷತ ಜನ ಶಿಶುಮಾ ವ್ರಜಂತಂ ಏಕಾಬ್ದಕಂ ವೃಷಭ ಬಾಲ ಕೃತಾವಲಂಬಂ. ಆ ಕೂಸು ಬರ್ತಾ ಇದೆ ನೋಡಿ, ಆನಂದ ಆಯ್ತಂತೆ ಆ ಮಗುವನ್ನು ನೋಡಿ. ಏನು ಇದರಿಂದ ಏನ್ ತೋರಿಸಿದ್ರು ವಾಸುದೇವಾಚಾರ್ಯರು ಅಂದ್ರೆ, ನಮಗೆಲ್ಲ ಗೊತ್ತಿರುವಂತೆ ಭಾಗವತ ಕೇಳಿದವರಿಗೆಲ್ಲ ಎತ್ತು ಅಂತ ಹೇಳಿದ್ರೆ ಆರಂಭದಲ್ಲೇ ಬರ್ತದೆ ಕಥೆ. ಎತ್ತು ಅಂದ್ರೆ ಧರ್ಮದೇವತೆ ಅಂತ ಅರ್ಥ, ಧರ್ಮದೇವತೆ. ಎತ್ತಿನ ಬಾಲವನ್ನು ಇವರು ಹಿಡಿದಿದ್ರು ಅಂದ್ರೆ ಯಾವಾಗ ಹಿಡಿದಿದ್ರು ಅಂದ್ರೆ ಮೊದಲನೇ ವರ್ಷ, ಅದು ಬೆಳಗಿನ ಜಾವದಲ್ಲೇ ಹಿಡಿದಿದ್ರಂತೆ. ಬೆಳಗಿನ ಜಾವದಲ್ಲಿ ಎಲ್ಲಿ ತನಕ, ಸಾಯಂಕಾಲದ ತನಕ ಹಿಡಿದಿದ್ದಾರಂತೆ, ಸಾಯಂಕಾಲ ತನಕ ಬಿಟ್ಟಿಲ್ಲ. ಅಂದ್ರೆ ಸಣ್ಣ ವಯಸ್ಸಿನಲ್ಲೇನೆ ಧರ್ಮಾಚರಣೆಯನ್ನು ಮಾಡಬೇಕು. ಅಂದ್ರೆ ಬೆಳಗಿನ ಜಾವದಲ್ಲೇನೆ ಧರ್ಮಾಚರಣೆ ಮಾಡಬೇಕು ಅಂದ್ರೆ ಚಿಕ್ಕ ವಯಸ್ಸಿನಲ್ಲೇ ಧರ್ಮವನ್ನು ಆರಂಭ ಮಾಡಬೇಕು. ರಿಟೈರ್ಡ್ ಆದ್ಮೇಲೆ ಶುರು ಮಾಡ್ತೀನಿ ಅಂತ ಕೂತ್ಕೋಬೇಡ್ರಿ ಅಂತ ಹೇಳ್ತಾರೆ.
ಮೊದಲಿಗೆ ಶುರು ಮಾಡ್ರಿ ಧರ್ಮವನ್ನ. ಎಲ್ಲಿ ತನಕ ಎಷ್ಟು ಕೈ ಸೋತೋದ್ರೂ ಕೂಡ ಬಿಟ್ಟಿಲ್ಲ ಅವರು, ಬಿಡದೆ ಹಾಗೇ ಹಿಡ್ಕೊಂಡಿದ್ರು. ಧರ್ಮವನ್ನ ಮಾಡುವಾಗ ಅನೇಕ ತೊಂದರೆಗಳು ಬರ್ತಾವೆ, ಎಷ್ಟು ತೊಂದರೆಗಳು ಬಂದರೂ ಬಿಡಬಾರದು, ಧರ್ಮವನ್ನು ಬಿಡಬಾರದು. ಧರ್ಮವನ್ನು ಬಿಡದೆ ಸಾಯಂಕಾಲ ತನಕ ಆ ಎತ್ತಿನ ಬಾಲ ಹಿಡ್ಕೊಂಡಂತೆ ನಮ್ಮ ಜೀವನದ ಸಾಯಂಕಾಲ ಅಂತ ಹೇಳಿದ್ರೆ ನಮ್ಮ ಕೊನೆ ಕಾಲ ಅಂತ ಅರ್ಥ. ಆ ಕಾಲದ ತನಕಲೂ ಕೂಡ ಧರ್ಮವನ್ನು ಬಿಡಬಾರದಂತೆ. ಹೀಗೆ ಧರ್ಮವನ್ನ ಬಿಡದೇನೆ ನಿರಂತರವಾಗಿ ಧರ್ಮಿಷ್ಠನಾಗಿ ಬದುಕಬೇಕು ಅನ್ನೋದನ್ನ ಶ್ರೀಮದಾಚಾರ್ಯರು ವಾಸುದೇವಾಚಾರ್ಯರಾಗಿದ್ದಾಗಲೇ ಇದನ್ನು ತೋರಿಸಿಕೊಟ್ಟಿದ್ದಾರೆ. ಹೀಗೆ ತೋರಿಸಿಕೊಟ್ರು. ಮುಂದೆ ಒಂದು ದಿವಸ ಏನಾಯ್ತಂತೆ, ಇದು ಒಂದು ಲೀಲೆ ತೋರಿಸಿದ್ರು. ಒಮ್ಮೆ ಏನಾಯಿತು ಅಂದ್ರೆ, ಇವರು ಬಹಳ ಬಡತನ ಇತ್ತು ಅಂತ ಒಬ್ಬ ಶೆಟ್ರ ಬಳಿಯಲ್ಲಿ ಸಾಲ ತಗೊಂಡಿದ್ರಂತೆ. ಅವನ ಹೆಸರು ಕಕ್ರು ಶೆಟ್ಟಿ ಅಂತ. ಆ ಕಕ್ರು ಶೆಟ್ಟಿ ಅನ್ನುವಂತ ಸಾಲ ತಗೊಂಡಿದ್ರಂತೆ ಮದ್ದಿಗೆ ಹೇಳ್ಬಿಟ್ರು. ಅವನ್ ಮನೆಗೆ ಬಂದು ಕೂತ್ಬಿಟ್ಟಿದ್ದ, ನನ್ನ ಸಾಲ ನನಗೆ ಕೊಡು, ಇಲ್ಲ ಅಂದ್ರೆ ನಾನು ಬಿಡೋದಿಲ್ಲ ಅಂತ ಕೂತ್ಬಿಟ್ಟಿದ್ದಂತೆ. ಕೂತಾಗ ಆಗ ಏನಾಯಿತು ಅಂದ್ರೆ, ಈ ಕೂಸು, ಸಣ್ಣ ಕೂಸು ಹೋಗಿ ಅಮ್ಮ ಊಟಕ್ಕೆ ಕರೀತಿದ್ದಾರಪ್ಪ ಬರಬೇಕು ಅಂತ ಕರೀತಂತೆ. ಕರೆದ್ರೆ ಅವರಪ್ಪ ಹೇಳಿದ್ರಂತೆ, ಕೂಸು ನೀನು ಹೋಗಮ್ಮ ಊಟ ಮಾಡು, ನಾನು ಈಗಲೇ ಬರುವುದಿಲ್ಲ, ಯಾಕೆ ಅಂದ್ರೆ ನನಗೆ ಇಲ್ಲಿ ಯಾರೋ ಬಂದಿದ್ದಾರೆ ನನಗೆ ಭೇಟಿ ಆಗ್ಲಿಕ್ಕೆ, ಅವ್ರನ್ನ ಕಳಿಸೇ ಬರಬೇಕು, ಸ್ವಲ್ಪ ಹೊತ್ತಾದ್ಮೇಲೆ ಬರ್ತೀನಿ, ನೀನು ಊಟ ಮಾಡು ಅಂತ ಹೇಳಿದ್ರು. ಸರಿ ಅಂತ ಹೋಯ್ತದು. ಹೋಗಿ ಆ ಕೂಸು ಏನ್ ಮಾಡಿತ್ತಂತೆ, ಅವ್ರ ಮನೆ ಹಿಂಭಾಗದಲ್ಲೇನೆ ಒಂದು ದೊಡ್ಡ ಹುಣಸೆ ಮರ ಇತ್ತು, ಈಗಲೂ ಇದೆ ಆ ಹುಣಸೆ ಮರ. ಆ ಹುಣಸೆ ಮರದಲ್ಲಿ ಹುಣಸೆ ಹಣ್ಣು ಬಿಟ್ಟಿತ್ತಂತೆ. ಆ ಹುಣಸೆ ಹಣ್ಣಿನಲ್ಲಿ ಬೀಜಗಳೆಲ್ಲ, ಆ ಬೀಜಗಳನ್ನೆಲ್ಲ ತೆಗೆದು ತೆಗೆದಿಟ್ಟು ನಿತ್ಯ ಆಟ ಆಡ್ತಿತ್ತಂತದು ಕೂಸು. ಆ ಆಟ ಆಡ್ತಾ ಇದ್ದಂತ ಏನು ಬೀಜ ಇತ್ತು, ಅದು ಸಣ್ಣ ವಯಸ್ಸು, ಒಂದು ವರ್ಷ. ಆ ಒಂದು ವರ್ಷದ ಕೂಸಿಗೆ ಎಷ್ಟಿರ್ತದೆ ಕೈ, ಆ ಒಂದು ಹಿಡಿಯಲ್ಲೇನೆ ಆ ಬೀಜವನ್ನು ತಗೊಂಡ್ರಂತವ್ರು. ತಗೊಂಡು ಆಮೇಲೆ ಅವರ ಅಪ್ಪ ಇಲ್ಲದೆ ಇದ್ದಾಗ ಆ ಕಕ್ರು ಶೆಟ್ಟಿ ಏನಿದ್ದ, ಆ ಕಕ್ರು ಶೆಟ್ಟಿ ಹತ್ರ ಹೋಗಿ ಅವನ ಕೈ ಕೊಟ್ರಂತೆ, ನಮ್ಮಪ್ಪ ನಿನಗೇನೋ ಸಾಲ ಕೊಡ್ಬೇಕಲ್ಲ ತಗೋ ನೀನು ಅಂತ ಕೊಟ್ರಂತೆ. ಅದು ಏನು ಕೊಟ್ಟಿದ್ರು ಏನು ಕಥೆನೋ, ಅದು ಹುಣಸೆ ಬೀಜನೇ ಕೊಟ್ಟರು ಅಥವಾ ಮೋಕ್ಷದ ಬೀಜವೇ ಕೊಟ್ಟರು ಅಥವಾ ನಿಜವಾಗ್ಲೂ ಸಂಪತ್ತಾಯ್ತೋ ಬಂಗಾರ ಆಯ್ತೋ ಗೊತ್ತಿಲ್ಲ. ಅಂತೂ ಆ ಬೀಜ ತಗೊಂಡಂತ ವ್ಯಕ್ತಿ ಆವತ್ತಿನಿಂದಲೂ ಕೂಡ ಸಾಲ ಅಂತ ಮತ್ತೆ ಮನೆಗೆ ಬರಲೇ ಇಲ್ಲಂತೆ, ಮತ್ತೆ ಹೇಳ್ಬಿಟ್ರೆ ಮನೆಗೆ ಬರಲೇ ಇಲ್ಲಂತೆ. ಆ ರೀತಿ ಒಂದು ಹುಣಸೆ ಬೀಜವನ್ನು ಕೊಟ್ಟು ಮಾಯ ಮಾಡಿಬಿಟ್ಟಿದ್ರು. ಇಂಥ ಅದ್ಭುತವಾದಂತಹ ಸಾಮರ್ಥ್ಯ ಅವರದ್ದು. ಲೀಲಾವಸಾನ ಸಮಯೇ ಸಹಸಾ ಕದಾಚಿತ್ ಆರ್ಯೋ ಮುನಾವ್ಯವಹೃತಿಂ ಪ್ರತಿಚೋದ್ಯಮಾನಃ ವೃದ್ಧೈಶನೋಸ್ತಿ ಧನಿಕೋ ವೃಷ ವಿಕ್ರಯೀತಿ ಪ್ರೋವಾಚ ನಂದನ ಮುಖೇಂದುಮವೇಕ್ಷ್ಯ ಮಂದಂ. ಲೀಲಾಕರೇಣ ಸಕರೇಣ ಸುಕೋಮಲೇನ ಬೀಜಾಂತರಾಣಿ ಕಿಲ ಕಾನಿಚಿದಾಶು ತಸ್ಮೈ ಸ್ಮಿತ್ವಾರ್ಭಕೋಭಿಮತ ನಿಷ್ಕಪದೇ ಯದಾನ ಆದತ್ತ ತಾನಿ ಧನಿಕೋ ಬಹುಮಾನ ಪೂರ್ವಂ. ಈ ರೀತಿ ಕೊಟ್ಟರು. ಕೊಟ್ಟ ಮೇಲೆ ಆಮೇಲೆ ಎಷ್ಟೋ ದಿವಸ ಆದ ಮೇಲೆ ಮದ್ದಿಗೆ ಭಟ್ರ ಹತ್ರ ದುಡ್ಡು ಬಂತಂತೆ. ಯಾಕೆ ಇಟ್ಕೊಳ್ಬೇಕು ಸಾಲ, ಕೊಟ್ಟು ಬಿಡೋಣ ಅಂತ ಅಂದ್ಕೊಂಡು ಆ ಕಕ್ರ ಶೆಟ್ಟಿ ಹತ್ರ ಹೋದ್ರಂತೆ. ಹೋಗಿ ನಿಮ್ ಸಾಲ ಕೊಡ್ಬೇಕಿತ್ತಲ್ಲ, ತಗೊಳ್ರಿ ಸಾಲ ಕೊಡ್ತೇನೆ ಅಂತ ಆ ಕಕ್ರ ಶೆಟ್ಟಿ ಕೊಟ್ರೆ ಆ ಶೆಟ್ಟಿ ಹೇಳಿದಂತೆ, ಸ್ವಾಮಿ ಇನ್ನೆಲ್ಲಿ ಸಾಲ, ಯಾವತ್ತೂ ನಿಮ್ಮ ಮಗ ಕೊಟ್ಟುಬಿಟ್ಟಿದ್ದಾನೆ, ನನ್ನ ಸಾಲ ಎಲ್ಲ ತೀರು ಹೋಗಿದೆ, ಇನ್ನೇನು ಕೊಡ್ಲಿಕ್ಕೆ ಬಂದಿದ್ದೀರಿ ನೀವು, ನಿಮ್ಮ ಮಗನಿಂದಲೇ ನನಗೆ ಲಬ್ಧವಾಗಿದೆ, ಇನ್ನೇನು ಬೇಕಾಗಿಲ್ಲ ನನಗೆ ಅಂತ. ಲಬ್ಧಂ ಸುತಾದಿತಿ ವದನ್ ದ್ವಿಜಪುಂಗವೇನ ಕಾಲಾಂತರೇ ನಿಜದನೇ ಪ್ರತಿದಿತ್ಸಿತೇಪಿ ಸಾಕ್ಷಾದ ಮಾನವನವಾಕೃತಿ ತಸ್ಸಲೇವೆ ಬೀಜಚ್ಛಲೇನ ಪುರುಷಾರ್ಥ ಮಹೋ ವಿಶಿಷ್ಟಂ. ಏನು ಪುರುಷಾರ್ಥ ಪಡೆದಿದ್ನೋ ಏನೋ ಬೀಜದಿಂದಾಗಿ ಅಂತ ರೀತಿ ಮಾಡಿಬಿಟ್ರು. ಇದು ಇದನ್ನೂ ಕೂಡ ಹೇಳ್ತಾರೆ. ಏನು ಅಂದ್ರೆ, ಯಾರಾದರೂ ಜೀವನದಲ್ಲಿ ಬಹಳ ಸಾಲ ಮಾಡಿಟ್ಟುಕೊಂಡಿರ್ತಾರೆ. ಸಾಲ ಮಾಡಿಟ್ಟುಕೊಂಡವರಿಗೆ ಸಾಲ ತೀರಿಸ್ಲಿಕ್ಕಾಗಲ್ಲ ಅಂದಾಗ ನಿತ್ಯ ಈ ಶ್ಲೋಕ ಪಾರಾಯಣ ಮಾಡಬೇಕಂತೆ. ಗೊತ್ತಿಲ್ಲದೆ ಸಾಲ ತೀರಿ ಹೋಗ್ತದೆ ಅಂತ ಹೇಳ್ತಾರೆ. ಅವರಿಗೆ ಗೊತ್ತಿರುವುದಿಲ್ಲ, ಬೇಗ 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 ಮುಗಿದು ಹೋಗ್ಬಿಡ್ತದಂತೆ, ಹಾಗಾಗ್ತದೆ ಅಂತ. ಲೀಲಾಕರೇಣ ಸಕರೇಣ ಸುಕೋಮಲೇನ ಈ ಶ್ಲೋಕ ಹೇಳ್ಕೊಳ್ತಾ ಇದ್ರೆ ಸಾಕು, ಸಾಲ ಎಲ್ಲ ತೀರಿ ಹೋಗ್ತದಂತೆ. ಇದು ಇದಿಷ್ಟೇ ಅಲ್ಲ, ಇದರ ಮೂಲಕ ಇನ್ನೊಂದನ್ನು ಜಗತ್ತಿಗೆ ಸಂದೇಶ ಕೊಟ್ಟರು ವಾಯುದೇವರು. ವಾಸುದೇವಾಚಾರ್ಯ ಹೇಳ್ತಿದ್ದಾರೆ, ತಂದೆ ತಾಯಿಗಳದ್ದು ನಮಗೆ ಋಣ ಇರ್ತದಂತೆ, ಋಣ. ಹಾಗಾಗಿ ಒಟ್ಟು ಹುಟ್ಟುತ್ತಾನೆ ಆ ಮಗು ಎನ್ನುವಂಥದ್ದು ತ್ರಿವಿಹಿ ಋಣೈಹಿ ಜಾಯತೆ ಅಂತ ಹೇಳ್ತಾರೆ. ಐದು ಋಣಗಳಿರ್ತವೆ, ಮೂರು ಋಣಗಳು ಹುಟ್ಟುತ್ತಾನೆ ಇರ್ತದೆ, ಆಮೇಲೆ ಮತ್ತೆ ಕೆಲವು ಋಣಗಳು ಬಂದು ಸೇರ್ತವೆ. ದೇವಋಣ, ಋಷಿ ಋಣ, ಪಿತೃಋಣ, ಭೂತಋಣ, ಮನುಷ್ಯ ಋಣ ಅಂತ ಐದು ಋಣಗಳಿರ್ತವೆ. ಅದರಲ್ಲಿ ದೇವಋಣ ಅಂತ ಇರ್ತದೆ. ದೇವಋಣ ಅಂತ ಹೇಳಿದ್ರೆ ದೇವತೆಗಳಿಗೆ ನಿತ್ಯದಲ್ಲೂ ಕೂಡ ನಾವು ವೈಶ್ವದೇವ, ಆಹುತಿ ಇದನ್ನೆಲ್ಲ ಕೊಟ್ಟು ದೇವತೆಗಳ ಋಣವನ್ನು ತೀರಿಸಿಕೊಳ್ಬೇಕು ಅಂತ. ಇನ್ನು ಋಷಿ ಋಣ, ಋಷಿ ಋಣ ಅಂತ ಹೇಳಿದ್ರೆ ಈ ಬ್ರಹ್ಮಯಜ್ಞದ ತರ್ಪಣ ಇರ್ತದೆ. ಋಷಿಗಳಿಗೆಲ್ಲರಿಗೂ ಕೂಡ ಒಂದೊಂದು, ಯಾಕೆ ನಮ್ಮ ಮಂತ್ರಗಳನ್ನು ಕೊಟ್ಟವರೇ ಅವರು, ಅವರಿಂದ ಬದುಕ್ತಾ ಇದ್ದೇವೆ. ಹಾಗೆ ಅವರಿಗೆಲ್ಲ ಒಂದು ಆ ತರ್ಪಣಾದಿಗಳನ್ನು ಕೊಟ್ಟು ಬ್ರಹ್ಮಯಜ್ಞದಿಂದಾಗಿ ಋಷಿ ಋಣವನ್ನು ತೀರಿಸಿಕೊಳ್ಬೇಕು. ಇನ್ನೊಂದು ಭೂತಋಣ. ಭೂತಋಣ ಅಂದ್ರೆ ಅದು ಇದು ಪ್ರಾಣಿಗಳಿರ್ತವೆ, ಪಂಚಭೂತಗಳು ಎಲ್ಲದರೂ ಋಣ ಇದೆ ನಮಗೆ. ಹಾಗಾಗಿ ಆ ಪ್ರಾಣಿಗಳಿಗೆ ಒಂದಷ್ಟು ನಿತ್ಯ ಏನಾದರೂ ಕೂಡ ಭೂತ ಬಲಿ ಅಂತ ಹೇಳ್ತೀವಲ್ಲ, ಹಾಗೆ ಕೊಡ್ತಿರ್ಬೇಕಂತೆ. ಮನುಷ್ಯ ಋಣ ಅಂತ ಹೇಳಿದ್ರೆ ಒಬ್ಬರಿಂದ ಒಬ್ರು ಉಪಕೃತರಾಗಿರ್ತೀವಿ, ಅದಕ್ಕೋಸ್ಕರವಾಗಿ ಮನೆಗೆ ಆಗಾಗ್ಗೆ ಆಗಾಗ್ಗೆ ಅತಿಥಿಗಳನ್ನು ಕರೆದು ಅವರಿಗೆ ಊಟಕ್ಕೆ ಹಾಕೋದು ಮಾಡೋದು, ಅತಿಥಿ ಸತ್ಕಾರ ಇದನ್ನೆಲ್ಲ ಮಾಡಬೇಕು. ಹಾಗೆ ಇನ್ನೊಂದು ಪಿತೃಋಣ ಅಂತ. ಪಿತೃಋಣ ಅಂತ ಹೇಳಿದ್ರೆ ಪಿತೃಗಳು ನಮಗೆ ಜನ್ಮ ಕೊಟ್ಟವರು, ಆದ್ರಿಂದ ಅವರ ಋಣವನ್ನು ತೀರಿಸಿಕೊಳ್ಬೇಕು ಅಂದ್ರೆ ಬರೀ ತರ್ಪಣ ಕೊಡೋದ್ರಿಂದ ಅಲ್ಲ. ಪಿತೃಗಳ ಋಣ ಏನಿರ್ತದೆ, ಋಣ ಅಂದ್ರೆ ಸಾಲ, ಅವರು ಮಾಡಿದ ಸಾಲ ಏನಿರ್ತದೆ ಆ ಸಾಲವನ್ನು ಇವನ್ ತಲೆ ಮೇಲೆ ಹಾಕೊಂಡು ತೀರಿಸ್ಬೇಕಂತೆ. ಮತ್ತೆ ಆಮೇಲೆ ಅಪ್ಪ ಹೋದ ನಂತರ ಅಪ್ಪನ ಬೈತಾ ಕೂತ್ಕೊಳ್ಬಾರ್ದು. ಏನೋ ಹೋಗುವ ಇರುವಾಗಂತೂ ನಮ್ಗೆ ಸರಿಯಾಗಿ ಸುಖವಾಗಿ ನೋಡ್ಕೊಳ್ಳಿಲ್ಲ, ಹೋಗುವಾಗ ನಮ್ಮ ತಲೆ ಮೇಲೆ ಸಾಲ ಇಟ್ಟು ಹೋಗಿದ್ದಾನಲ್ಲ ಅಂತ ಬೈಕೊಂತ ಹೀಗೆಲ್ಲ ಮಾಡಬಾರ್ದು. ಅವರ ಅಪ್ಪನದ್ದು ಕೂಡ ಋಣವನ್ನು ತೀರಿಸ್ಬೇಕಿದು ಮಗನ ಕರ್ತವ್ಯ ಅಂತ ಹೇಳ್ತಾರೆ. ಆ ಕರ್ತವ್ಯವನ್ನು ನಿಭಾಯಿಸಿ ತೋರಿಸಿದ್ದಾರೆ ವಾಸುದೇವಾಚಾರ್ಯ, ಅದನ್ನು ತೋರಿಸ್ತಾರೆ. ಹೀಗೆ ಪಿತೃಋಣವನ್ನು, ಮತ್ತೆ ಪಿತೃಋಣವನ್ನು ಪರಿಹಾರ ಮಾಡಬೇಕು. ಪಿತೃಗಳೇನಾದರೂ ಋಣ ಮಾಡಿದ್ರೆ ಅದನ್ನು ಮತ್ತೆ ಪಿತೃಗಳಿಗೆ ಋಣ ಮಾಡಿಡಬಾರ್ದು ನಾವು, ಮತ್ತೆ ನಾವು ಸಾಲ ಮಾಡಿ ಅವರಿಗೆ ಋಣ ಮಾಡಿಡಬಾರ್ದಲ್ಲ, ಹಾಗೆ ಮಾಡಬಾರ್ದು. ಈ ರೀತಿಯಲ್ಲಿ ಇದೆಲ್ಲ ಪಿತೃ ಇದೆಲ್ಲ ಪರಿಹಾರ ಮಾಡಿಕೊಡ್ಬೇಕು ಅಂತ ಇದೆಲ್ಲ ಋಣಗಳು ಇದನ್ನೆಲ್ಲ ತೋರಿಸಿಕೊಟ್ಟಿದ್ದಾರೆ ವಾಸುದೇವಾಚಾರ್ಯ. ಇದನ್ನು ತೋರಿಸಿ ನಂತರದಲ್ಲಿ ಆಗುವಾಗ ವಾಸುದೇವಾಚಾರ್ಯ ಲೀಲೆಗಳೆಲ್ಲವೂ ಕೂಡ ವಾಸುದೇವ ಅಂತ ಹೆಸರಿಟ್ಟುಕೊಂಡಿದ್ದಾರಲ್ಲ, ಕೃಷ್ಣನ ಲೀಲೆನೇ ಇವ್ರದೆಲ್ಲ. ಕೃಷ್ಣ ಹೇಗೆ ಮಾಡ್ತಿದ್ನೋ ಹಾಗೆ ಲೀಲೆಗಳು ಇವ್ರದ್ದು ಕೂಡ. ಕೃಷ್ಣನ ಬಾಲಲೀಲೆ ಕೇಳಲಿಕ್ಕೆ ಎಷ್ಟು ಆನಂದನೋ ಅಷ್ಟೇ ಆನಂದ ಅಂತ ಇವ್ರದ್ದು ಕೂಡ ವಾಸುದೇವಾಚಾರ್ಯ ಹಾಗಿತ್ತು ಅಂತ. ಅದಕ್ಕೆ ವಾಸುದೇವ, ಆ ವಾಸುದೇವನಂತ ಈ ವಾಸುದೇವ ಅಂತ ಹೇಳ್ತಾರೆ. ವಾಸುದೇವ ಮಿಹ ವಾಸುದೇವತಾ ಸತ್ಕಲಾಮಭಿನಂದತಂ ಜನಃ ವಾಸುದೇವ ಮಿತಿ ವಾಸುದೇವ ಸನ್ ನಾಮಕಂ ವಿವಿಧ ನೀಲಮರ್ಭಕಂ.
ಸತ್ಕಲಾಭಿನಂದತಂ ಜನ
ಹೀಗೆ ವಿಷ್ಣು ಭಕ್ತರಾದಂಥ ವಾಯುದೇವರು ಎಲ್ಲ ಕಡೆಯಲ್ಲಿ ಸಜ್ಜನರಿಗೆಲ್ಲ ಅನುಗ್ರಹವನ್ನು ಮಾಡುತ್ತಾ ಸಜ್ಜನರ ಏನು ಮನಸ್ಸಿನಲ್ಲಿ ಆನಂದ ಹೋಗಿತ್ತು ಆನಂದ ಮತ್ತೆ ತುಂಬಲಿಕ್ಕೆ ಶುರು ಮಾಡಿದ್ರಂತೆ. ಎಲ್ಲರಿಗೂ ಕೂಡ ಎಲ್ರಿಗೂ ಕೂಡ ಆನಂದವನ್ನು ಕೊಡ್ತಾ ಕೊಡ್ತಾ ಇದ್ದಾರಂತೆ. ಅದು ಒಳ್ಳೆ ಈ ಮೋಡಗಳ ಮರೆಯಲ್ಲಿದ್ದಂಥ ಸೂರ್ಯ ಮತ್ತೆ ಉದಯಿಸಿ ಬಂದಂತೆ ಎಲ್ಲರ ಮನುಷ್ಯರ ಅಂದ್ರೆ ಜನರ ಕಮಲ ಕಮಲದಂತ ಕಣ್ಣುಗಳೆಲ್ಲ ಅರಳುತ್ತಾ ಇದ್ವು ಅಂತ. ಇತಿ ವಿಹರತಿ ಮಹ್ಯಾಂ ವಿಷ್ಣುದಾಸೇಪಿ ಗೂಢೇ ಸಮಜನಿ ಸುಜನಾನಾಂ ಚಿತ್ತಮಾನಂದ ಪೂರ್ಣಂ ಉದಯತಿ ಘನಮಾಲಾ ಲೀನಭಾನೌ ಚ ಭಾನೌ ನನು ಜನನಯನಾಬ್ಜೈರ್ಲಭ್ಯತೆ ಲಂಬಿಕಾಸಃ.
ಚಿತ್ತಮಾನಂದ ಲಭ್ಯತೆ ಲಂಬಿಕಾಸಃ.
ಹೀಗೆ ಇಷ್ಟೆಲ್ಲ ಮಾಡಿದ್ದಾರೆ ಆಚಾರ್ಯರು, ಲೀಲೆ ತೋರಿಸಿದ್ದಾರೆ. ಮುಂದೆ ಇನ್ನೂ ಅನೇಕ ಲೀಲೆಗಳನ್ನು ತೋರಿಸ್ತಾರೆ. ಮುಂದೆ ಅವರಿಗೆ ಸನ್ಯಾಸವೂ ಕೂಡ ಆಗುತ್ತೆ. ಆ ಸನ್ಯಾಸ ಆಗುವಂಥ ಬಗ್ಗೆ ಇದೆಲ್ಲ ಬಹಳ ಅದ್ಭುತವಾದ ವಿಷಯಗಳು. ಅದನ್ನೆಲ್ಲ ಮತ್ತೆ ನಾಳೆ ದಿವಸ ಸೇರಿದಾಗ ಅದರ ಚಿಂತನೆಯನ್ನು ಮಾಡೋಣ ಅಂತ ಹೇಳ್ತಾ ಇಂದಿನ ಉಪನ್ಯಾಸ.